ಸರ್ ನಮಸ್ಕಾರ. ಸರ್ ನಿಮ್ಮ ಹೆಸರು?
ಅನಿಲ್.
ಅನಿಲ್ ಅಂತ.
ಹಾಂ, ಗುಡಾಳು, ದಾವಣಗೆರೆ ಜಿಲ್ಲೆ, ದಾವಣಗೆರೆ ತಾಲೂಕು, ಗುಡಾಳು.
ಸರ್ ಯಾವ ಊರು ಬರುತ್ತೆ ಇದು? ದಾವಣಗೆರೆ ತಾಲೂಕು ಗುಡಾಳ ಗ್ರಾಮ. ಸರ್ ಇದು ಅಡಿಕೆ ತೋಟ ನಿಮ್ದಲ್ಲ?
ಗುಡಾಳು ಗ್ರಾಮ. ಅಡಿಕೆ ತೋಟ.
ಎಷ್ಟು ಎಕರೆ ಬರುತ್ತೆ ಸರ್ ಇದು?
ಇದು 1.5 ಎಕರೆ.
1.5 ಎಕರೆ. ಈಗ ಎಷ್ಟು ವರ್ಷದ ಗಿಡ ಇರ್ಬೋದು ಸರ್ ಇದು?
ಇವು 2 ವರ್ಷದ ಗಿಡ.
2 ವರ್ಷದ ಗಿಡ. ಸರ್ ನೀವು ಪ್ರೀವಿಯಸ್ ಯಾವ ಥರ ಈಗ ಗೊಬ್ಬರ ಕೊಟ್ಟಿದ್ದಾಗಲಿ ಅಥವಾ ಸ್ಪ್ರೇ ಮಾಡಿಸಿದ್ದಾಗಲಿ ಯಾವ್ದು ಮಾಡ್ಸಿದ್ರಿ? ಗೊಬ್ಬರ ಕೊಟ್ಟಿದ್ರಾ ಸ್ಪ್ರೇ ಮಾಡ್ಸಿದ್ರಾ ಸರ್?
ಗೊಬ್ಬರ ಕೊಟ್ಟಿದ್ವಿ ಅಷ್ಟೇ, ತಿಪ್ಪೆ ಗೊಬ್ಬರ ಅದನ್ನು ಕೊಟ್ಟಿದ್ವಿ ಅಷ್ಟೇ.
ತಿಪ್ಪೆ ಗೊಬ್ಬರ ಕೊಟ್ಟಿದ್ರಿ.
ಸ್ಪ್ರೇ ಏನು ಒಂದು ವರ್ಷದ ಹಿಂದೆನೇ ಕೊಟ್ಟಿದ್ವಿ.
ಎಷ್ಟು ತಿಂಗಳಿಂದ ಕೊಟ್ಟಿದ್ರಿ? ಹಾಂ ಹಾಂ ಹಾಂ.
ಹಾಂ, ಈಗ ರೀಸೆಂಟಾಗಿ ಏನು ಕೊಟ್ಟಿಲ್ಲ.
ಈಗ ರೀಸೆಂಟಾಗಿ ಅಂದರೆ ನೀವು ಏನು ಸ್ಪ್ರೇ ಕೊಟ್ಟಿದ್ರಾ?
ಈಗ ರೀಸೆಂಟಾಗಿ ಸ್ಪ್ರೇ ಅದೇ ನೀಮ್ ಆಯಿಲ್ಲೇ ಸ್ಪ್ರೇ ಮಾಡಿದ್ವಿ, ಬೇವಿನ ಎಣ್ಣೆ ಸ್ಪ್ರೇ ಮಾಡಿದ್ವಿ, royal ಬೇವಿನ ಎಣ್ಣೆ ಸ್ಪ್ರೇ.
ಬೇವಿನೆಣ್ಣೆ ಸ್ಪ್ರೇ ಕೊಟ್ಟಿದ್ರಿ. ಇದು ಯಾವುದು ರಾಯಲ್ CSP ಅವ್ರದ್ದು ಬೇವಿನೆಣ್ಣೆ ಸ್ಪ್ರೇ ಕೊಟ್ಟಿದ್ರಿ. ಸರ್ ಅದಕ್ಕಿಂತ ಮುಂಚೆ ಈಗ ಬೇವಿನೆಣ್ಣೆ ಕೊಡಬೇಕು ಅಂತ ಯಾಕೆ ಅನ್ನಿಸ್ತು?
ಅದು ಅದೇ ನಾವು ಆರ್ಗ್ಯಾನಿಕ್ ಮಾಡಬೇಕು ಅಂತಲೇ ಇತ್ತು ನಮ್ಮ ತಲೆಯಲ್ಲಿ, ಅದಕ್ಕೋಸ್ಕರ ಇದನ್ನು ಬೇವಿನ ಎಣ್ಣೆನೇ ಕೊಡಬೇಕು ಅಂತ
ಹಾಂ, ಈಗ ಕೆಮಿಕಲ್ನಲ್ಲೂ ಭಾಳ ಬರ್ತವೆ, ಇನ್ಸೆಕ್ಟಿಸೈಡು, ಮೈಟಿಸೈಡ್ಸು, ಫಂಗಿಸೈಡ್ ಅಂತ ಎಲ್ಲ ಬರ್ತವೆ.
ಬರ್ತದೆ. ಹೌದು,
ನಿಮಗೆ ಆ ಥರ ಮಾಡ್ಬೋದಾಗಿತ್ತು.
ಇಲ್ಲ ನಾವು ಅದನ್ನ ಯಾವಾಗೂ ಯೂಸ್ ಮಾಡಿಲ್ಲ.
ಹಾಂ, ನೀವು ನ್ಯಾಚುರಲ್ ಆಗೇ ಮಾಡ್ತಾ ಇದ್ದೀರಾ, ಆರ್ಗ್ಯಾನಿಕಲ್ಲೇ ಮಾಡಬೇಕು ಅಂತ ಇದ್ದೀರಾ.
ಆರ್ಗ್ಯಾನಿಕ್ ಮಾಡಬೇಕು ಅಂತ ನಾವು ಇದನ್ನು ನಿಮ್ಮದು ಇದನ್ನು ಸೆಲೆಕ್ಟ್ ಮಾಡಿದ್ವಿ.
ಬೇವಿನೆಣ್ಣೆ ಸ್ಪ್ರೇ ಮಾಡಿ, ಬೇವಿನೆಣ್ಣೆ ಸ್ಪ್ರೇ ಮಾಡಿದ್ಮೇಲೆ ನಿಮಗೆ ಏನಾದ್ರು ಚೇಂಜಸ್ ಆಗಿದ್ದು ಅಥವಾ ಈಗ ಈ ಸುಳಿ ತಿಗಣಿ ಅಂತ ಇರುತ್ತೆ, ಸ್ಪಿಂಡಲ್ ಬಗ್ ಇರ್ತವೆ, ಅವೇನಾದ್ರು ಕಂಟ್ರೋಲಿಗೆ ಬಂದಿದ್ದೇನಾದ್ರು ಅನ್ಸುತ್ತೆ?
ಹಾಂ ಹಾಂ, ಅದೇ ಎಲ್ಲ ಭಾಳ ಕಂಟ್ರೋಲಿಗೆ ಬಂದಿದ್ದಾವೆ. ಬೇವಿನ ಎಣ್ಣೆ ಮತ್ತು ಬಯೋಸ್ಟಿಮ್ಯುಲೆಂಟ್ ಎರಡನ್ನೂ ಸ್ಪ್ರೇ ಮಾಡಿರೋದ್ರಿಂದ, ಇದೊಂದು 3 ಟೈಮ್ ಸ್ಪ್ರೇ ಮಾಡಿರೋದ್ರಿಂದ ಎಲ್ಲ ಗಿಡಗಳೆಲ್ಲ ಚೆನ್ನಾಗಿದ್ದಾವೆ.
ಹಾಂ,
ಹಿಂದಿನ ವರ್ಷಕ್ಕೆ ಕಂಪೇರ್ ಮಾಡಿದರೆ ಈ ವರ್ಷ ತುಂಬ ಚೆನ್ನಾಗಿದೆ. ರೆಡ್ ಮೈಟ್ಸ್ ಭಾಳ ಪ್ರಾಬ್ಲಮ್ ಇತ್ತು.
ಹೋದ ವರ್ಷ ಬೇಸಿಗೆನಲ್ಲಿ ಈ ಥರ ಕಾಣ್ತಿರ್ಲಿಲ್ಲ ಗಿಡ. ಹಾಂ,
ಒಂದು ಹೋದ ವರ್ಷ ಇದನ್ನು ಸ್ಪ್ರೇ ಮಾಡೋಕ್ಕಿಂತ ಮುಂಚೆ ಭಾಳ ಪ್ರಾಬ್ಲಮ್ ಇತ್ತು. ಸ್ಪ್ರೇ ಮಾಡಿದ ಮೇಲೆ ಪರವಾಗಿಲ್ಲ, ಗಿಡಗಳೆಲ್ಲ ಭಾಳ ಚೆನ್ನಾಗಿದಾವೆ ಈ ವರ್ಷ. ಈ ವರ್ಷ ಬೇಸಿಗೆಯಲ್ಲಿ ಏನಂತ ಎಫೆಕ್ಟ್ ಆಗಿಲ್ಲ.
ಎಫೆಕ್ಟ್ ಆಗಿಲ್ಲ. ಈಗ ಮೈಟ್ಸ್ ಆಗಲಿ, ರೆಡ್ ಮೈಟ್ಸ್, ವೈಟ್ ಮೈಟ್ಸ್ ಆಗಲಿ, ಸುಳಿ ತಿಗಣಿ ಸ್ವಲ್ಪ ಏನೋ ಇದೆ ಅದು, ಬಟ್ ಇದಕ್ಕಿಂತ ಇನ್ನು ಜಾಸ್ತಿ ಇತ್ತು ಅಂತ ಹೇಳಿದ್ರಿ ನೀವು.
ಇನ್ನು ಹಾಂ ಹಾಂ ಹ್ಞೂ ಜಾಸ್ತಿ ಜಾಸ್ತಿ ಕಂಟ್ರೋಲ್ ಆಗಿದೆ.
ಇವಾಗ ಅದು ಸ್ಪ್ರೇ ಆದ್ಮೇಲೆ ಸ್ವಲ್ಪ ಕಂಟ್ರೋಲಿಗೆ ಬಂದಿದೆ.
ಗಿಡಗಳು ಗ್ರೋತ್ ಚೆನ್ನಾಗೈತೆ.
ಅಂದರೆ
ಬಯೋಸ್ಟಿಮ್ಯುಲೆಂಟ್ ಅವನ್ನೆಲ್ಲ ಹಾಕ್ತಾಯಿದ್ರಿಂದ ಗಿಡಗಳು ಗ್ರೋತು ಚೆನ್ನಾಗಿದೆ.
ಸ್ಪ್ರೇ ಮಾಡಿದ್ಮೇಲೆ ಚೆನ್ನಾಗಾಗಿದೆ, ಸುಳೆಗರಿಗಳು ಚೆನ್ನಾಗಿ ಬರ್ತಾ ಇದ್ದಾವೆ. ಎಷ್ಟು ಇಂಟರ್ವಲ್ಸಲ್ಲಿ ಸ್ಪ್ರೇ ಮಾಡಿದ್ರಿ ಸರ್? ಎಷ್ಟು ದಿನ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು?
15 days, 15 to 20 days ಇಂಟರ್ವಲ್ಲಲ್ಲಿ ಒಂದು 3 ಸಲ ಸ್ಪ್ರೇ ಮಾಡಿದ್ವಿ.
15 days ಇಂಟರ್ವಲಲ್ಲಿ 3 ಸಲ ಸ್ಪ್ರೇ ಮಾಡಿದ್ದೀರ.
ರಿಸಲ್ಟ್ ಎಲ್ಲ ಚೆನ್ನಾಗಿ ಬಂದಿದೆ, ಚೆನ್ನಾಗಿ.
ರಿಸಲ್ಟ್ ಚೆನ್ನಾಗಿದೆ. ಸೊ ಈಗ ನೆಕ್ಸ್ಟು ಏನಾದ್ರು ಮೆನ್ಯೂರು ಅಥವಾ liquid bio fertilisers, bio NPK ಈ ಟೈಪ್ ಏನಾದ್ರು ಮಾಡೋ ಥರ ಪ್ಲಾನಿಂಗ್ ಇದೆಯಾ ಹೆಂಗೆ?
ಹಾಂ, ಇದೆ ಇದೆ ಅದೇ ಬೇವಿನ ಪುಡಿ ಮತ್ತು ನಿಮ್ದು ಅರೇಕಾ ಮೆನ್ಯೂರ್ ಇದೆಯಲ್ಲ, ಅವೆರಡನ್ನೂ ಒಂದು ಪ್ರಪೋರ್ಷನಲ್ಲಿ ಕೊಡಬೇಕು ಅಂತ
ಅಂದರೆ ಆರ್ಗ್ಯಾನಿಕ್ ಮೆನ್ಯೂರು ಈಗ ಬಳಸಿರೋದಕ್ಕೆ ನಿಮ್ದೊಂದು ಗುಡ್ ರಿಸಲ್ಟ್ ಬಂದಿದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಹಾಂ, ಬಳಸಿರೋದಕ್ಕೊಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ವಿಡಿಯೋ ನೋಡ್ತಾ ಇರೋ ರೈತರಿಗೆ ಏನು ಹೇಳ್ಬೋದು?
ಬಳಸಿರಿ, ಎಲ್ಲರೂ ಬಳಸಿರಿ, ಚೆನ್ನಾಗಿರುತ್ತೆ. ಅವರು ಹೇಳಿದಂಗೆ ಅವರು ಹೇಳಿದ ಪ್ರಪೋರ್ಷನಲ್ಲಿ ಬಳಸಿ, ಅವ್ರ ಗೈಡ್ಲೈನ್ಸ್ ತಗೊಂಡು ಬಳಸಿರಿ, ಚೆನ್ನಾಗಾಗುತ್ತೆ.
ಹಂಗೆ.